ಕಟ್ಟಾಯ ಹೋಬಳಿಯ ಬಾಚಿಹಳ್ಳಿಯಲ್ಲಿ ಚಿರತೆ ದಾಳಿಗೆ ಕರುವೊಂದು ಬಲಿಯಾಗಿದೆ. ಪ್ರತ್ಯಕ್ಷದರ್ಶಿ ಯಶವಂತ್ ಮಾತನಾಡಿ, ಇಲ್ಲಿ ಸುತ್ತಮುತ್ತಲೂ ಚಿರತೆ ಓಡಾಡಿಕೊಂಡಿದೆ. ನಿನ್ನೆ ರಾತ್ರಿ ನಮ್ಮ ಕರುವನ್ನು ಚಿರತೆ ತಿಂದು ಹೋಗಿರುವುದನ್ನು ನಾನು ನೋಡಿದ್ದೇನೆ. ಈ ಕುರಿತು ಅರಣ್ಯ ಅಧಿಕಾರಿಗಳಿಗೆ ವಿಷಯ ತಿಳಿಸಿದರೆ ಜಿಪಿಎಸ್ ಮಾಡಿ ಪರಿಹಾರ ಬರುತ್ತದೆ ಅಂತಾರೆ. ಇಲ್ಲಿ ಪದೇ ಪದೇ ಚಿರತೆ ಓಡಾಡ್ತಿರುವುದು ಕಂಡು ಬಂದಿದೆ. ಫಾರೆಸ್ಟ್ ಅಧಿಕಾರಿಗಳಿಗೆ ಬೋನ್ ತಂದು ಇಡಲು ಸೂಚಿಸಿದ್ದೆವು, ಆದರೂ ಯಾವುದೇ ಕ್ರಮವನ್ನು ಇದುವರೆಗೂ ಕೈಗೊಂಡಿಲ್ಲ. ಇದಕ್ಕೆ ಎರಡನೇ ಕರು ಚಿರತೆಗೆ ಬಲಿಯಾಗಿದೆ. ಇನ್ನು ಎಷ್ಟು ಪ್ರಾಣಿಗಳನ್ನು ಚಿರತೆ ಬಲಿ ತೆಗೆದುಕೊಳ್ಳುತ್ತದೆಯೋ ಗೊತ್ತಿಲ್ಲ. ಅಧಿಕಾರಿಗಳು ಕೂಡಲೇ ಇದರ ಬಗ್ಗೆ ಕ್ರಮ ವಹಿಸಬೇಕೆಂದು ತಿಳಿಸಿದರು.
ನಿನ್ನೆ ರಾತ್ರಿ ಬಂದು ಚಿರತೆ ನಮ್ಮ ಒಂದು ಕರುನ ಆ, ತಿಂದೋಗಿದೆ. ಅದು ಸಾಯಿಸಿ ಮೊನ್ನೆನೇ ತಿಂದೋಗಿದೆ. ನಿನ್ನೆ ಫಾರೆಸ್ಟ್ ಆಫೀಸ್ಗೆ ಇನ್ಫಾರ್ಮ್ ಮಾಡಿದ್ವಿ. ಅವ್ರು ಬಂದು ಜಿ ಪಿ ಎಸ್ ಮಾಡಿ ಆ, ಏನೋ ಪರಿಹಾರ ಬರುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡಿ ಹೋದ್ರು. ನಾನು ನಿನ್ನೆನೆ ರಿಕ್ವೆಸ್ಟ್ ಮಾಡಿದ್ದೆ ಅವರಿಗೆ, ತಿರ್ಗಾ ಮತ್ತೆ ಬಂದೇ ಬರುತ್ತೆ, ಯಾಕಂದ್ರೆ ಇದು ಎರಡನೇ ಕರು ನಮ್ಗೆ ಈ ತರ ಆಗ್ತಾ ಇರೋದು, ಆ, ತಿರ್ಗಾ ಮತ್ತೆ ಬಂದೇ ಬರುತ್ತೆ ಅಂತ ನಿನ್ನೆನೆ ಇನ್ಫಾರ್ಮ್ ಮಾಡಿದೆ ಅವರಿಗೆ, ಬೋನ್ ತಂದಿಡಿ ಅಂತ. ಅವ್ರು ತಂದಿಡಕ್ ಆಗಿಲ್ಲ, ಇನ್ನೂ ಏನು ಮಾಡಿಲ್ಲ. ನಿನ್ನೆ ರಾತ್ರಿ ನಾನೇ ಇಲ್ಲಿದ್ದು ನೋಡಿದೀನಿ. ಮತ್ತೆ ತಿರ್ಗಾ ಬಂದು ನಿನ್ನೆ ನಿನ್ನೆ ರಾತ್ರಿ ಪೂರ್ತಿ ಮತ್ತೆ ತಿಂದೋಗಿದೆ. ಮತ್ತೆ ನಾಳೆ ಇವತ್ತು ರಾತ್ರಿಗೂ ಕೂಡ ಬರುತ್ತೆ. ಅವ್ರು ಫಾರೆಸ್ಟ್ ಅವರು ದಯವಿಟ್ಟು ನಮಗೆ ಬೋನ್ ತಂದಿಟ್ಟು ಇಲ್ಲಿ ಪ- ಇದ್ ಮಾಡ್ಕೊಟ್ರೆ, ಆ ಚಿರತೆನ ತುಂಬಾ ಹಿಡಿದ್ಬಿಟ್ಟು ಇದ್ ಮಾಡಿದ್ರೆ ಒಳ್ಳೇದು. ಯಾಕಂದ್ರೆ ಇಲ್ಲ ಅಂದ್ರೆ ನಮ್ಗೆ ಇಲ್ಲಿ ತುಂಬಾ ತ- ಸಮಸ್ಯೆ ಆಗ್ತಾ ಇದೆ. ಇಲ್ಲಾಂದ್ರೆ ನಾವೇ ರೈತರಾಗಿ ನಾವೇ ಏನಾದ್ರೂ ಒಂದು ಪರಿಹಾರ ಹುಡುಕಬೇಕಾಗುತ್ತೆ.